ಹಾಯ್ ಫ್ರೆಂಡ್ಸ್, ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ನಿನ್ನೆ ಈರುಳ್ಳಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ದಿನಾಂಕ 17 ಡಿಸೆಂಬರ್ 2024. ಶೇಂಗಾ ನೆಲಗಡಲೆ ಮಧ್ಯಸ್ಥ ಬೆಲೆ 3119, ಗರಿಷ್ಠ ರೇಟು 6769. ಸೂರ್ಯಕಾಂತಿ ಗರಿಷ್ಠ ರೇಟು 3620 ರೇಟ್ ನಡೆದಿದೆ. ಹರಳೆಣ್ಣೆ ಮಧ್ಯಸ್ಥ ಬೆಲೆ 5190, ಹೆಚ್ಚಿನ ಬೆಲೆ 5580. ಒಣಮೆಣಸಿನಕಾಯಿ 15,800 ರೂಪಾಯಿ ಗರಿಷ್ಠ ರೇಟು ನಡೆದಿದೆ. ಮೆಕ್ಕೆಜೋಳ 2700ರಿಂದ ಹೆಚ್ಚಿನ ಬೆಲೆ 2309. ತೊಗರಿ 9231 ರೂಪಾಯಿ ಗರಿಷ್ಠ ರೇಟು ನಡೆದಿದೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ. ಈರುಳ್ಳಿ ಮಧ್ಯಸ್ಥ ಬೆಲೆ 1506ರಿಂದ ಹೆಚ್ಚಿನ ಬೆಲೆ 3129 ರೂಪಾಯಿ ರೇಟ್ ನಡೆದಿದೆ. ನವಣೆ ಗರಿಷ್ಠವಾಗಿ 2589 ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.